ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡೋರು ಅವರು.
ಅವ್ರದ್ದು
ಏನು ಅವ್ರಿದ್ದಾರೆ, ಮಾತಾಡ್ತಿದ್ದಾರೆ.
ನಮ್ಗೆ ಗೊತ್ತಾಗ್ತಾ ಇಲ್ಲ.
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ ಇವರು ವಿಚಾರ ಮಾತಾಡಿದ್ರೆ
ಸದನ ನಡಿಬಾರ್ದು, ಸದನ
ನೀವು ಕೂತ್ಕೊಳ್ಳಿ ಅಶ್ವಥ್, ಕೂತ್ಕೊಳ್ಳಿ.
ಅವ್ರಿಗೆ ಹೇಳಿ.
ಪ್ರಿಯಾಂಕಾ ಅವರೇ, ಶಿಕ್ಷಣ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ,
ಸಸ್ಪೆಂಡ್ ಮಾಡಿ ಮೊದಲೇ.
ಕೂತ್ಕೊಳ್ಳಿ.
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ನಮ್ಮ
ಇವ್ರಿ
ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%,
ಅದು ನೋಡಿ, ಈಗ
ಉತ್ತರ ಕೊಡೋವಾಗ ಏನ್ ಬೇಕಾದ್ರೆ
100% ಲೂಟಿ ಸರ್ಕಾರ.
ಉತ್ತರ ಕೊಡ್ಲಿಕ್ಕೆ ಬರ್ತೈತೆ.
ಕೂಗಾಡೋದೇನಿದೆ ಇದಕ್ಕೆ?
ಈಗ ಉತ್ತರ ಕೊಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಹೇಳ್ದೆ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ ನಿಮ್ದೇ, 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 ನಿಮ್ದೇ ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾನೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಡುವಾಗ ಹೇಳ್ಬೋದು.
ಸೋತ ಅಲ್ಲಿ
ಈಗ ಈ
ಬಂದಿದೆ?
ಕೂತಿದ್ದೀರಿ,
ರೀತಿ ಮಾತ್ರ ಆಗ್ತದ?
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ
ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಹೇಡಿಗಳು,
ಅವ್ರು ನಿಂತ್ಕೊಂಡಿದ್ದು,
ಮುಂದುವರ್ಸುವಂತ ಪರಿಸ್ಥಿತಿ ಬಂದಿದೆ.
ಬಂಡರು.
ಸುಮ್ಮನೆ
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ
ಸುಮ್ಮನೆ ನಿಂತ್ಕೊಂಡು
ಆಯ್ತು,
ವ್ಯಕ್ತಿಗಳಿಲ್ಲ. ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಅವ್ರು ಏನು ತಾವು ವಿಚಾರ ಹೇಳಿದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative.
ಸಂತೆ ಭಾಷಣ
ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ, ಬೆಲ್ಲದ್ ಮಾತಾಡ್ಲಿ, ಬೆಲ್ಲದ್ you talk.
ಇವ್ರದೇ.
ಅವ್ರು ಕೂತಿಸಿ ಸರ್,
ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅವ್ರಿಗೆ ಕೊಡ್ಸಿ.
ಕೂತಿರ್ಸಿ, ಅವ್ರು ಕೂತಿರ್ಸಿ,
ಆಯ್ತಾಯ್ತು,
ಹೊರಗಡೆ
ಅವ್ರು ಕೂತಿರ್ಸಿ.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ನಿಮ್ದು ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ, 100% ಲೂಟಿ ಸರ್ಕಾರ.
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ.
ನಿಮ್ಗೆಲ್ಲ ನೈತಿಕತೆ ಇದೆಯಾ?
ಈಗ
ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡಿತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ ಏನ್ರಿ?
ಏನು ಗವರ್ನರ್ ಭಾಷಣದಲ್ಲಿ?
ಓ, ನೀವು ಭ್ರಷ್ಟಾಚಾರ
ಈಗ ನೀವು
ಗವರ್ನರ್
ತಡೆದಿರೋದ್ರಿಂದ
ಉತ್ತರ ಕೊಡುವಾಗ
ಭಾಷಣದಲ್ಲಿ
ಇವತ್ತು ಹಿಂಗೆಲ್ಲ ಆಗಿರೋದು.
ಹೇಳುವಾಗ ಈಗ ಚರ್ಚೆ ಮಾಡಿ.
ಭ್ರಷ್ಟಾಚಾರ ನಿರ್ಮೂಲನೆ, ಭ್ರಷ್ಟಾಚಾರ
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ಈಗ ಮಾತ್ರ ಆಗ್ತದ?
ನಿರ್ಮೂಲನೆ.
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು
ಹೋಗಿರೋದು.
ಸಂಬಂಧಪಟ್ಟಾಗೆ.
ನೈತಿಕತೆ ಇವ್ರಿಗೆ?
APMC ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇದೆ ಇವ್ರಿಗೆ?
ಯಾವ್ದು ಉತ್ತರ ಕೊಡುವಾಗ ಹೇಳ್ತಾರೆ ಅವ್ರೆ, ಯಾವ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಅವ್ರವ್ರ ಆತ್ಮಸಾಕ್ಷಿ,
ರೀತಿ ಮಾತ್ರ ಆಗ್ತದ, ಏಕಾಏಕಿ ಮಾತ್ರ ಆಗ್ತದೆ ಏನ್
APMC ನಲ್ಲಿ ಏನಾಯ್ತು?
ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ವಿಚಾರ?
ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ರೀತಿ
ಏನಾರು ಇದೆಯಾ ಆತ್ಮಸಾಕ್ಷಿ?
ಏನ್ ನೈತಿಕತೆ
ಮಾತಾಡೋಕೆ ಏನು ಬೇಕು?
ದೇವರಾಜ
ನಿಮ್ಗೆ?
ಏನಾರು
ಅವ್ರು ಮಾತಾಡ ಕಂಟ್ರೋಲ್ ಮಾಡ್ಬೇಕಲ್ಲ.
ಕಟ್ಟಡದಲ್ಲಿ ಏನಾಯ್ತು?
ನಿಮ್ಗೇನ್
ಆಯ್ತು,
ಬಡವ್ರ ದುಡ್ಡು,
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ನಾವು ಅವ್ರು ಕೂತ್ಕೊಳ್ಳಿ, ಕೂತ್ಕೊಳ್ತಾರೆ.
ಬಡವ್ರ ದುಡ್ಡು,
ನೀವು ಕೂತ್ಕೊಳ್ಳಿ, ನಾವು ಕೂತ್ಕೊಳಿಸ್ತೇವೆ.
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಅವರು ಕೂತ್ಕೊಳ್ಳಿಸಿ ನೀವು.
ಪರಿಶಿಷ್ಟ ಜಾತಿಯವ್ರ ದುಡ್ಡು
ಏ ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತಾ?
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ.
ಲಾಯಕ
ಹಾಕೊಳ್ತೀವಿ.
ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಂಡ,
ಏ ಮೊದಲು ಕೂರ್ಸ್ರಿ,
ನಮ್ಗೆ ಹೇಳ್ಬೇಡ್ರಿ, ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ಮಾಡಿಸ್ತವ್ರು ಅವರು, ಅವ್ರನ್ನ ಕೂತ್ಕೊಬೇಕು.
ಏ ಅಧ್ಯಕ್ಷರೇ, ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ನೀವು, ಕೂತ್ಕೊಳ್ಳಿ ಅಶ್ವಥ್, ಕೂತ್ಕೊಳ್ಳಿ, ಸರಿ ಆಗ್ತದೆ. ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಾವು
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಳ್ತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು,
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಅವ್ರೆ.
ಈಗ
ಬಾಯಿಗೆ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ.
ನೀವು ಈ ರೀತಿ ನಿಮ್ಮ ನಿಮ್ಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.